ಅವಳಿ ಮಕ್ಕಳ ತಾಯಿ ಆಗ್ತಾ ಇದ್ದಾರೆ ಇದೀಗ ಅದ್ಭುತವಾದಂತ ಚಂದ್ರಮುಖಿ ಪ್ರಾಣಸಖಿ ನಟಿ Bhavana ರಾಮಣ್ಣ ಅವರು. ಎಸ್ ಹೌದು, ಖುದ್ದು ಈ ಒಂದು ವಿಚಾರಗಳನ್ನೆಲ್ಲ ಅವರೇ ತಮ್ಮ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಶೇರ್ ಮಾಡ್ಕೋತಾರೆ. ಸೊ ಈ ರೀತಿಯ ಒಂದು I V F treatment ಬಳಿಕ ನಾನು ಈಗ ಮೊದಲ ಪ್ರಯತ್ನದಲ್ಲೇ ತಾಯಿ ಆಗುತ್ತಿದ್ದೇನೆ, ಈ ರೀತಿ ತಿಳಿಸಿ ಫೋಟೋಸ್ಗಳನ್ನ ಶೇರ್ ಮಾಡ್ಕೋತಾರೆ. ಬನ್ನೇರುಘಟ್ಟ ರಸ್ತೆಯಲ್ಲಿರುವಂತಹ ಒಂದು ಖಾಸಗಿ ಆಸ್ಪತ್ರೆಗೆ ಚೆಕಪ್ಗೆ ಹೋಗ್ತಾರಂತೆ. ಸೊ ಅಲ್ಲಿ ಡಾಕ್ಟರ್ ಸಹಾಯದ ವತಿಯಿಂದ ಒಂದು ಚಿಕಿತ್ಸೆಯು ಕೂಡ ಮುಂದುವರೆದು ಸಕ್ಸಸ್ ಕಂಡಿದ್ದಾರೆ. ಅತಿ ಶೀಘ್ರದಲ್ಲಿ ಅಂದ್ರೆ ಇದೇ ವರ್ಷದಲ್ಲಿ ಅವಳಿ ಮಕ್ಕಳ ತಾಯಿ ಆಗ್ತಾ ಇದ್ದಾರೆ Bhavana ರಾಮಣ್ಣ. ಇವರಿಗೆ ಮದುವೆನೇ ಆಗಿಲ್ಲ. ಎಸ್ ಹೌದು, ನಲವತ್ತು ವರ್ಷವಾದ್ರೂ ಕೂಡ ಇವರು ಮದುವೆ ಆಗದೆ ಸಿಂಗಲ್ ಆಗಿದ್ರು. ಬಟ್ ಮಗು ಬೇಕು ಅಂತ ಇವರಿಗೆ ಅನಿಸ್ತು. ಸೊ ಹೀಗಾಗಿ ಪೇರೆಂಟ್ಸ್ ಅಂದ್ರೆ ಇವರ ಒಂದು ತಂದೆಯನ್ನ ಒಪ್ಪಿಸಿ ಆ ಮಗು ಮಾಡ್ಕೊಳ್ಳೋಕೆ ಮುಂದಾಗಿದ್ದಾರೆ. ನಂತರದಲ್ಲಿ ಗೊತ್ತಾಗುತ್ತೆ ಅವಳಿ ಮಕ್ಕಳು ಅಂತ. ಆಗ ಒಂದು ವಿಚಾರವನ್ನ ಅಭಿಮಾನಿಗಳ ಹತ್ರ ಕೂಡ ಶೇರ್ ಮಾಡ್ಕೋತಾರೆ. ಸೊ ಇದ್ರ ಬಗ್ಗೆ ನೀವೇನಂತೀರಾ? ಮದುವೆಯಾಗದೆ Bhavana ರಾಮಣ್ಣ ಅವರು ಮಕ್ಕಳ ಮೊರೆ ಹೋಗಿದ್ದಾರೆ. ಸದ್ಯಕ್ಕೆ ಫ್ಯಾನ್ಸ್ಗಳು, ಇವರ ಫ್ಯಾನ್ಸ್ಗಳೆಲ್ಲ ಗುಡ್ ನ್ಯೂಸ್ ಅಂದ್ಬಿಟ್ಟು ವಿಶಸ್ಗಳನ್ನು ಕೂಡ ತಿಳಿಸ್ತಾ ಇದ್ದಾರೆ. ಅತಿ ಶೀಘ್ರದಲ್ಲಿ ಮನೆಗೆ ಕಂದಮ್ಮಗಳನ್ನ ಬರ್ಮಾಡ್ಕೊಳ್ತಾ ಇದ್ದಾರೆ Bhavana ಅವರು.